ಗೌರ್ಮೆಂಟ್ ಜಾಬ್ ಹೋಗಿ ಏನೈತಲ್ಲ, ಯಾರಿಗೋ ಸೆಲ್ಯೂಟ್ ಹೊಡ್ಕೊಂಡು, ಯಾರಿಗೋ ನಮಸ್ಕಾರ ಮುಕ್ಕೊಂಡು, ಅವ್ರಿಗೆ ಕೈ ಮುಕ್ಕೊಂಡು ಏನೈತಲ್ಲ ಅಲ್ಲೇ ಇರ್ತೈತ್ರಿ. ಸಾಕಾಣಿಕೆ, ಟಗರ್ ಸಾಕಾಣಿಕೆ ಮಾಡಿ ನನಗೆ ಜೀವನ ರೂಪಿಸ್ಕೊಟ್ಟದ್ದನ್ನ ಟಗರ್ ಸಾಕಾಣಿಕೆ ಸರ್. ಇವತ್ತು ಒಂದು ತುತ್ತು ಅನ್ನ ಉಣತೇನಪ್ಪ ಅಂತಂದ್ರೆ, ಇವತ್ತೊಂದು ಅರಿವಿ ಹಾಕೊಂಡೇನೆ ಅಂದ್ರೆ ಟಗರಿಂದ ಸರ್. ಟಗರು ಸಾಕಾಣಿಕೆ ಮಾಡಿದ್ದಾನೆ.
ಟಗರು ಮರಿ. ಹಾಂ.
ನಮಗೂ ಕೆಲಸ ಮಾಡೋಕ್ಕೆ ಬಾ ಅಂತೇಳಿ ಅವ್ರು ಹಂಗೆ ಮರಾಠಿ ಒಳಗೆ ಕರೆದ್ರು. ನಾವು ಕೆಲಸ ಅನ್ನೋದು ಕಾಮ್ ಕಾಮ್ ಅನ್ನೋದು ಒಂದಾಗ ಗೊತ್ತಾತ್ರಲ್ಲ.
ಹ್ಞೂ.
ಎಷ್ಟು 200 ರೂಪಾಯಿ ಕೊಡ್ತಂದ್ರ, ಏನು ರೀ ಅವನು 200 ರೂಪಾಯಿ ರೀ, ಸಂಚಾನ ದುಡಿದ್ರೆ ಇದಾಕತಿ, ಪೈಪ್ದು ಒಂದು ಕೆಲಸ ಮಾಡೇ ಬಿಡು ಅಂತೇಳಿ ಹಂಗೆ ಹೋದಿನಿ ಸರ್ ನಾ.
200. ಹ್ಞೂ. ಹ್ಞೂ.
ಆದರೆ ನಾವು ಈಗ ಸಡ್ಡಿನ ಬಗ್ಗೆ ವಿಚಾರ ಮಾಡಕ್ಕೆ, ಸಡ್ಡು ಭಾಳ ಸಿಂಪಲ್ ಮಾಡ್ಕೋರಿ ನೀವು. ಸಿಂಪಲ್ ಸಡ್ ಮಾಡ್ಕೋರಿ, ಖರ್ಚು ಒಟ್ಟ ಫಾಲ್ತು ಖರ್ಚು ಮಾಡಕ್ಕೆ ಹೋಗ್ಬೇಡ್ರಿ ನೀವು. ಮರಿ ಅದೇ ಸಡ್ಡಿನ ಇನ್ವೆಸ್ಟ್ಮೆಂಟನ್ನು ಮರಿಗಳ ಮೇಲೆ ಇನ್ವೆಸ್ಟ್ ಮಾಡಿರಿ, ನಿಮ್ಗೆ ಪ್ಲಸ್ ಆಕತ್ರಿ ಅದು. ಆಮೇಲೆ ಇನ್ನೂ ಒಂದು ಸರ ಯುವಕರಿಗೆ ಇನ್ನೊಂದು ಕಿವಿ ಮಾತು ಹೇಳ್ಬೇಕಂದ್ರೆ, ಈ ಪ್ರಪಂಚದಾಗ ಅಥವಾ ನಮ್ಮ ದೇಶದಾಗ ಶಿಕ್ಷಣ ಫ್ರೀಯಾಗಿ ಕೊಡ್ತದೆ ಗೌರ್ಮೆಂಟ್. ಅಪ್ ಟು ಏನತ್ಲ ನಾವು 1ರಿಂದ ಏನತ್ಲ 10ನೇ ಮಟ್ಟಕ್ಕೆ ಡಿಗ್ರಿ ಮಟ್ಟಕ್ಕೆ ಎಲ್ಲೂ ಏನತ್ಲ ಫ್ರೀ ಶಿಕ್ಷಣ ಕೊಡ್ಬೋದು ರೀ. ಆದ್ರೆ ಯಾವುದೇ ಸರ್ಕಾರ, ಯಾವುದೇ ಗೌರ್ಮೆಂಟ ನೀವು ಕಲ್ತಿರಪ್ಪ, ನಿಮ್ಗೆ ಫ್ರೀಯಾಗಿ ನಾವು ಎಜುಕೇಷನ್ ಕೊಟ್ಟಿವಿ ಅಂತೇಳಿ ಯಾವ ಗೌರ್ಮೆಂಟ್ದವ್ರು ಏನಂತ ನಿಮ್ಗೆ ನೌಕರಿ ಕೊಡ್ತಂತೇಳಿ ಯಾವ ಬಾಂಡ್ ಮೇಲೂ ಬರ್ಕೊಟ್ಟಿಲ್ಲ ಸರ. ಇದನ್ನ ಫಸ್ಟ್ ನಾವು ಯುವಕರು ನೆನಪಿಟ್ಕೋಬೇಕ್ರಿ. 2017-18ರಾಗ ನಾ ಎಜುಕೇಷನ್ ಕಂಪ್ಲೀಟ್ ಮಾಡಿ ನಾವು ಇಲ್ಲಿ ಊರಿಗೆ ಬಂದಾಗ ರೀ, ಒಂದು ಆಫೀಸ್ ಉಳ್ದಿಲ್ರಿ ನಾನು ನೌಕರಿಗೆ ಅಲ್ದಾಡಕ್ಕೆ. ಏನು ನೋವು ಪಟ್ಟನೆ ಏನು ಮಾಡೇನಿ ನನಗೆ ಗೊತ್ತು ರೀ. ನನಗೇನತ್ರಲ್ಲ ಅದು ಹೇಳ್ತಾರಲ್ಲ ರೀ, ಒಡೆದ ಹೃದಯ ಹಸಿದ ಹೊಟ್ಟೆ, ಏನು ಪಾಠ ಕಲಿಸ್ಬೇಕಲ್ಲ ಈ ಜಗತ್ತಿನಾಗ ಯಾವ ಯೂನಿವರ್ಸಿಟಿ ಕಲ್ಸದಂಥ ಪಾಠ ನನಗೆ ಕಲ್ಸ್ಯಾರ. ಅದು ನಾವು ಆಡು ಭಾಷೆ ಒಳಗೆ ಕಣ್ಣೀರ ಕೂಳೆ ಕುಡೆ ತಿಂದಿ ಹೋಗ್ತೀವಲ್ಲ ಆ ಟೈಪ್. ಏನು ನಾವೇನು ದೊಡ್ಡ ಇದ್ರ ಫ್ಯಾಮ್ಲಿ ಅಲ್ಲ ಸರ, ನಾವು ಬಡತನ ಫ್ಯಾಮ್ಲಿನ ಸರ. ಇಲ್ಲೇ ಅಲ್ಲ ಸರ, ಕೊಲ್ಲಾಪುರದಾಗ ಜೀವನ ಮಾಡಿ ಬಂದೀವಿ. ಗೌಂಡ್ರ ಕೈ ಕೆಲಸ ಮಾಡೇನಿ ರೀ. ಕೊಲ್ಲಾಪುರದಾಗ ಏನಂತಾರಲ್ಲ ಪೈಖಾನೆ ತೊಳ್ದೇನಿ ರೀ, ಎಲ್ಲ ಕೆಲಸ ಮಾಡೇನಿ ಸರ್. ಜೀವಂತ ಉದಾಹರಣೆಗಳು ಇನ್ನೂ ಅವ್ರದಾವ್ರಿ. ಆದ್ರೆ ಛಲ ಅನ್ನೋದು ಬಿಡಬಾರ್ದು ಸರ. ಮೊದಲು ನೀವು ಮಾಡ್ಬೇಕು ಅನ್ನೋ ಶ್ರದ್ಧೆ ಬೇಕು ಸರ್. ಇದನ್ನ ಮಾಡ್ಲೇಬೇಕು ನಾ. ಇವತ್ತು ನಾ ಕುರಿ ಮರಿ ಸಾಕ್ಬೇಕಾ, ಸಾಕ್ಲೇಬೇಕು, ನಾ ಸಕ್ಸಸ್ ಆಗ್ಬೇಕ. ಪಾಸಿಟಿವ್ ಮೈಂಡ್ ಥಿಂಕಿಂಗ್ ಇಟ್ಕೋಬೇಕು ಮೊದಲು. ಯುವಕರು ಪಾಸಿಟಿವ್ ಮೈಂಡ್ ಥಿಂಕಿಂಗ್ ಇಟ್ಕೋಬೇಕು. ಋಣಾತ್ಮಕ ವಿಚಾರ ಯಾವತ್ತೂ ಮಾಡಕ್ ಹೋಗ್ಬಾರ್ದು. ಯಾವತ್ತೂ ನೀವು ಧನಾತ್ಮಕ ವಿಚಾರ ಮಾಡಿ, ನೀವು ನಿಮಗೆ ಪ್ಲಸ್ ಆಗತ್ತದ, ನಿಮ್ಗೆ ಹಿಂದಿಲ್ಲ ನಾಳೆ ಅದ್ರದ್ದು ಬೆನಿಫಿಟ್ ಸಿಗತ್ತದ. ನಮ್ಮಲ್ಲಿ ಯುವಕರು ಏನು ಮಾಡ್ಬಿಡ್ತಾರೆ, ಟಗರ್ ಮರಿ ಸಾಕ್ರಿ, ಅದೇನು ಮಾಡೋದು ಈಗ ನಿಮಗೆ, ನೀವು ಈಗ ವಿಡಿಯೋ ಮಾಡತ್ತೆ ಸರ್, ನೀವು ನಿಮ್ಮ ಕಮೆಂಟನ್ನು ಹಾಕ್ತಾರೆ ಸರ್, ಅವೇನು ಸುದ್ದ ಇವೇನು ಸುದ್ದ, ಇವು ಕಮೆಂಟ್ಗಳು ಬರ್ತಾವ್ರೆ ಸರ್. ಅದೇನು ಆಕೈತಲ್ಲ ಅದು ನೆಗೆಟಿವ್ ಥಿಂಕಿಂಗ್ ಮಾಡೋರಿಗೆ ಏನು ಹೇಳ್ತನಪ್ಪ ಅಂದ್ರೆ, ನೀವು ನೆಗೆಟಿವ್ ಥಿಂಕಿಂಗ್ ಮಾಡ್ಕೋತ ನೀವು ನೆಗೆಟಿವ್ ಅನ್ನ ವಿಚಾರ ಮಾಡ್ಕೋತ ಹೋದ್ರೆ ನೀವು ಜೀವನ ನೆಗೆಟಿವ್ ಆಗಿಬಿಡ್ತದ್ರಿ ಅದ.
ಪ್ಲಸ್ ಮಾಡ್ರಿ, ನೀವು ಪಾಸಿಟಿವ್ ಥಿಂಕಿಂಗ್ ಮಾಡ್ರಿ. ಅದು ನಿಮಗೆ ಪಾಸಿಟಿವ್ ಥಿಂಕಿಂಗ್, ನೀವು ಎಷ್ಟು ಪಾಸಿಟಿವ್ ಆಗಿರ್ತಿರಲ್ಲ ನಿಮ್ಗೆ ಜೀವನನೂ ಪಾಸಿಟಿವ್ ಆಕೋತ ಹೋಗ್ತೈತಿ.
ಹ್ಮ್.
ಅದು ನನ್ನ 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 ಒಂದು ನನ್ನ ಜೀವನದ ಉದಾಹರಣೆ ನಂದೇ ಹೇಳ್ತೀನಿ ಸರ್. ಮತ್ತೆ ನಾನು ನೆಗೆಟಿವ್ ಥಿಂಕಿಂಗ್ ಮಾಡಿ ಕೊಲ್ಲಾಪುರದಾಗ ದುಡಿಯಾಕ ಅಲ್ಲೇ ಕೊಲ್ಲಾಪುರ ಪೈಕನ್ ತಗೋ ಕೊಲ್ಲಾಪುರದಾಗ ನಾ ಅಲ್ಲೇ ಗೌಂಡ್ರ ಕೈ ಕೆಲಸ ಮಾಡಿದ್ರಿ, ಅಲ್ಲೇ ಇರ್ತೀನಿ ರೀ ನಾ. ನನ್ನದೇ ಆದ ಊರಾಗನ ನಾ ಜೀವನ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್.
ಕೊಲ್ಲಾಪುರದಾಗ 3 ವರ್ಷ ಕೆಲಸ ಮಾಡೀನಿ ಸರ್ ನಾ ಮಂದಿ ಕೈಯಾಗ.
ಮಂದಿ ಕೈಯಾಗ ರೀ. ಹ್ಮ್ ಹ್ಮ್ ಹ್ಮ್.
ಫಸ್ಟ್ ಏನಂತಾರಲ್ಲ, ನನಗೆ ಏನು ಭಾಷೆ ಬರ್ತದಕ್ಕೆ ಏನೂ ಗೊತ್ತಿರ್ಕಿಲ್ಲ ರೀ. ನಮ್ಮ ರಿಲೇಟಿವ್ ಒಬ್ರು ಇದ್ರಿ, ಅವ್ರ ಕೈಯಾಗ ಹೋದಿನ್ರಿ ನಾ. ಅವ್ರು ಏನು ಮಾಡಿದ್ರಿ, ಗೌಂಡ್ರ ಕೈಯಾಗ ಕಳ್ಸಿದ್ರು ಬೇರೆದವ್ರ ಕೈಯಾಗ.
ಹ್ಮ್.
ಅಲ್ಲಿ ನನಗೆ ಭಾಷೆ ಬರ್ದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಕೈತಿ. ಪ್ರಾಬ್ಲಮ್ ಆಗೋಣ ಏನತ್ಲೆ ಮತ್ತು ಅವ್ರ ಕೈಯಿಂದ ಅವ್ರಿಗೆ, ಅವ್ರ ಕೈಯಿಂದ ಅವ್ರಿಗೆ ಕೆಲಸ ಮಾಡ್ಕೋತ ಗೌಂಡ್ರ ಕೈ ಹೋಗ್ತೀನಿ ರೀ ನಾ. ನನಗೆ 80 ರೂಪಾಯಿ ಪಗಾರ ಐತ್ರಿ ಅವಾಗ.
ಎಷ್ಟು ವರ್ಷದಿಂದ ಸರ್ ಅದು?
ಈಗ 2012ರಾಗಿನ ಸುದ್ದಿ ರೀ.
ಹ್ಮ್ ಹ್ಮ್ ಹ್ಮ್.
2011-12ರಾಗ 80, 100 ಲಾಸ್ಟ್ನ ಬಿಟ್ಟು ಬರೋ ಕೊಲ್ಲಾಪುರ ಬಿಟ್ಟು ಬರೋ ಸರ 2013ರಾಗ ರೀ 130 ರೂಪಾಯಿ ಡೈಲಿ ಪಗಾರ ಐತ್ರಿ ನನಗೆ. ಖರ್ಚು ಜಾಸ್ತಿ ಇರ್ತೈತ್ರಿ ಅಲ್ಲಿ, ನಿಮ್ಗೆ ಗೊತ್ತೈತ್ರಿ. ಅದಾದ ನಂತರ ರೀ ಒಂದು ಕೆಟ್ಟ ಘಟನೆ ಹೇಳ್ಬೇಕು ಸರ, ಹೇಳ್ಬೇಕು ಬಿಡ್ಬೇಕು ಗೊತ್ತಿಲ್ಲ, ಆದ್ರೂ ನಿಮ್ಮ ಭಾಳ ಆತ್ಮೀಯ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ನಾನು. ಮುನ್ಸಿಪಾಲ್ಟಿ ಅವರು ಸ್ಟ್ರೈಕ್ ಮಾಡಿದ್ರು ಸರ್ ಕೊಲ್ಲಾಪುರದಾಗ ರೀ. ಸ್ಟ್ರೈಕ್ ಮಾಡೋಣ ಅವತ್ತು ಸಂಡೇ ಐತ್ರಿ. ನಮ್ಮ ಮನ್ಯಾಗ ಹಂಗೆ ಅಲ್ಲಿ ಒಂದು ನಮ್ಗೊಂದು ಇರಾಕ ಒಂದು ಜೋಪಡಿ ಕೊಟ್ಟಿದ್ರು ರೋಡ್ ಮೇಲೆ, ಅಲ್ಲಿ ಜೀವನ ಮಾಡತ್ತಿದ್ರು ನಾವು.
ಹ್ಮ್ ಹ್ಮ್.
ಅಲ್ಲಿ ನಾವು ಏನು ಜೋಪಡಿ ಐತಲ್ಲ ಅಲ್ಲಿ ಮೇಲ್ಗಡೆ ಒಬ್ಬರದು ಮುನ್ಸಿಪಾಲ್ಟಿ ಅವ್ರು ಸ್ಟ್ರೈಕ್ ಮಾಡೋದ್ರಿಂದ ಅಲ್ಲಿ ಪೈಕೇನ್ ಪ್ಯಾಕ್ ಆಗಿತ್ತು ಅದು.
ಹ್ಮ್.
ಪ್ಯಾಕ್ ಆಗಿತ್ತು. ಅವ್ರು ನಮಗೆ ವಿಷಯ ಹೇಳಿಲ್ಲ ಸರ್. ಅವ್ರು ಏನು ಹಿಂಗಾಗೈತಿ, ಪೈಕೇನ್ ಐತಿ, ಅದು ಟಾಯ್ಲೆಟ್ ಪೈಪ್ ಐತಿ ಅಂತ ಏನು ಹೇಳಿಲ್ಲ ಅವ್ರು.
ಹ್ಮ್.
ಹೇಳಿಲ್ಲ ನಮಗೂ. ಏ ಕೆಲಸ ಮಾಡಕ್ಕೆ ಬಾ ಅಂತೇಳಿ ಅವ್ರು ಹಂಗೆ ಮರಾಠಿ ಒಳಗೆ ಕರೆದ್ರು. ನಾವು ಕೆಲಸ ಅನ್ನೋದು ಕಾಮ್ ಕಾಮ್ ಅನ್ನೋದು ಒಂದಾಗ ಗೊತ್ತಾತ್ರಲ್ಲ.
ಹ್ಮ್.
ಎಷ್ಟು 200 ರೂಪಾಯಿ ಕೊಡ್ತಂದ್ರ. ಏನ್ರಿ ಅವನು 200 ರೂಪಾಯಿ ರೀ, ಸಂಚಾನ ದುಡಿದ್ರೆ ಇದಾಕತಿ, ಪೈಪ್ದು ಒಂದು ಕೆಲಸ ಮಾಡೇ ಬಿಡು ಅಂತೇಳಿ ಹಂಗೆ ಹೋದ್ನಿ ಸರ್ ನಾ.
200. ಹ್ಮ್. ಹ್ಮ್.
ಹೋದ್ನಿ. ಅದು ನನಗೆ ನಾ ಗೆಸ್ ಮಾಡಿದ್ದು ಬಾತ್ರೂಮ್ದಾಗ ತಿಳ್ಕೊಂಡ್ರ ನಾ, ಏನೋ ಜಳಕದ ಕೊಲೆದು ಇರ್ಬೇಕು ಬಿಡಪ್ಪ ಅಂತ ತಿಳ್ಕೊಂಡು.
ಹ್ಮ್.
ಅಲ್ಲಿ ಏನಾಗ್ಬಿಟ್ಟಿತ್ತು, ಅದು ಎರಡು ಜಾಯಿಂಟ್ ಕೊಟ್ಟಿದ್ರಲ್ಲ, ಪೈಕೇನ್ ಇದೈತ್ರಿ ಅದು, ಟಾಯ್ಲೆಟ್ ಅದೈತ್ರಿ ಅದು.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಪೈಪ್ ಅದು ಕಟ್ ಮಾಡಿ ಕುಣಿಸುವಾಗ ಈಚೆಗಡೆ ಪೈಪ್ ಪ್ಯಾಕ್ ಆಗಿತ್ತಲ್ಲ, ಹೊಲಸು ತೆಗೆದನ್ನೇ ಒಮ್ಮೆ ಬಂದ್ಬಿಡ್ತದ.
ಹ್ಮ್.
ಒಮ್ಮೆ ಬಂದ್ರೆ ಹೆಂಗ್ ಮಾಡ್ತಾರೆ ಸರ, ಅವಾಗ ಆ ವಾಸನೆಗೆ ಆ ಸ್ಮೆಲ್ಲಿಗೆ ನನಗೇನು ಅನುಭವ ಆಗಿತ್ತು ಸರ, ನನ್ನ ಜೋಡಿ ಶತ್ರುದಾನಾದ್ರು ಅಂತ ಯಾವ ಅನುಭವ ಆಗಬಾರ್ದು, ಯಾವಾಗೂ ಅಂತ ಪರಿಸ್ಥಿತಿ ಬರಬಾರ್ದು ಸರ.
ಹ್ಮ್. ಹ್ಮ್.
3 ದಿನ ಊಟ ಮಾಡಿಲ್ಲ ಸರ, ಅಷ್ಟು ನೋವು ಅನುಭವಿಸಿನ್ರ ಸರ.
ಹ್ಮ್ ಹ್ಮ್ ಹ್ಮ್.
ಏನು ಜೀವನಪ್ಪ ಇದು ಏನು ಇವರು 200 ಅಲ್ಲ 2 ಲಕ್ಷ ಕೊಡ್ತಾರಂದ್ರು ಇಲ್ಲಿ ಜೀವನನ ಅಲ್ಪ ಅಂತೇಳಿ ಅವತ್ತನ ಡಿಸೈಡ್ ಮಾಡಿ ಸರ, ನಾ ಇಲ್ಲಿರಬಾರದು, ನನಗೆ ಇಲ್ಲಿದ್ರೆ ಜೀವನ ಅಲ್ಲ, ಬೇಡ ಬೇಡ, ಒಟ್ಟ ಊರಿಗೆ ಹೋಗೋಣ, ಒಟ್ಟು ನಾ ಊರಿಗೆ ಹೋಗೋಣ. ಇಲ್ಲಿ ನಮ್ಮ ಊರಿಗೆ ಬಂದ್ರೆ ನೀರಾವರಿ ಇಲ್ಲ ಸರ, ನಮ್ಮದು ಒಣ ಬೇಸಾಯ, ತಿನ್ನಾಕ ಜೋಳ ಅಟ ಬೆಳಿತೈತಿ ಸರ, ಒಂದು 2-3 ಚೀಲ ಜೋಳ ಬೆಳಿತೈತೆ, ಇಲ್ಲಿ ಏನೂ ಇದ್ರಕ್ಕಿಲ್ರಿ ಅಂಥ ಪರಿಸ್ಥಿತಿ ರೀ.
ಹ್ಮ್.
ಇಲ್ಲಿ ಏನಾರು ಮಾಡ್ಬೇಕಂತೇಳಿ ಒಟ್ಟು ನಾವು ಊರೇ ಬರ್ಬೇಕಂತೇಳಿ ಊರಿಗೆ ಬಂದು ಕಿಸಿಂದ ಇಲ್ಲಿ ಬೋರ್ ಹಾಕಿ ಜೀವನ ಮಾಡಿ ಒಂದು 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 ಹಂತಕ್ಕೆ ಬಂದು ಆಮೇಲೆ 16-17ರಾಗ ಮತ್ತು ಕುರಿ ಸಾಕಾಣಿಕೆ, ಟಗರು ಸಾಕಾಣಿಕೆ ಮಾಡಿ ನನಗೆ ಜೀವನ ರೂಪಿಸ್ಕೊಟ್ಟದ್ದನ್ನ ಟಗರು ಸಾಕಾಣಿಕೆ ಸರ್. ಇವತ್ತು ಒಂದು ತುತ್ತು ಅನ್ನ ಉಣತೇನಪ್ಪ ಅಂತಂದ್ರೆ, ಇವತ್ತೊಂದು ಅರಿವಿ ಹಾಕೊಂಡೇನೆ ಅಂದ್ರೆ ಟಗರಿಂದ ಸರ್, ಟಗರು ಸಾಕಾಣಿಕೆ ಮಾಡಿದ್ದೇನೆ.
ಟಗರು ಮರಿ. ಹಾಂ ಹಾಂ.
ಅಲ್ಲಿವರೆಗೆ ಏನೈತಲ್ಲ ಟಗರು ಸಾಕಾಣಿಕೆ ಮಾಡಿ ಇದ್ದಿದ್ದಾಗ ಅದಕ್ಕಿಂತ ಮುಂಚೆ ರೀ ನಾ ಜೀರೋ ಸರ್.
ಹ್ಞೂ
ಏನೂ ಇದ್ದಿರ್ಕಿಲ್ಲ ಸರ್.
ಇವತ್ತು ನಿಮ್ಗೆ ಅನ್ಸುತ್ತನ್ರಿ ನಾನು ಗೌರ್ಮೆಂಟ್ ಜಾಬಿಗೆ ಹೋಗಿದ್ರೆ ಚಲೋ ಇರ್ತಿದ್ನಲ್ಲಪ್ಪ ಅಂತ?
ಒಟ್ಟ ಇಲ್ಲ ಸರ್. ಗೌರ್ಮೆಂಟ್ ಜಾಬ್ ಹೋಗಿ ಏನೈತಲ್ಲ ಯಾರಿಗೋ ಸೆಲ್ಯೂಟ್ ಹೊಡ್ಕೊಂಡು, ಯಾರಿಗೋ ನಮಸ್ಕಾರ ಮುಕ್ಕೊಂಡು, ಅವ್ರಿಗೆ ಕೈ ಮುಕ್ಕೊಂಡು ಏನೈತಲ್ಲ ಅಲ್ಲೇ ಇರ್ತೈತೆ ರೀ ನನ್ನ ಜೀವನ, ನನ್ನ ಹೊಟ್ಟೆ ಬಟ್ಟೆ ಅಲ್ಲೇ.
ಹ್ಞೂ
ಏನು 1 ರೂಪಾಯಿ ಉಳ್ಸಾಕ್ತಿರ್ಕಿಲ್ಲ ಸರ್. ಗೌರ್ಮೆಂಟ್ ಜಾಬ್ ಇಂದ ಏನೈತಲ್ಲ ನಾವು ಹೋಗಿ ನನಗೆ ಆ್ಯಕ್ಚುಲಿ ಮತ್ತು ಗೌರ್ಮೆಂಟ್ ಜಾಬ್ ಸಿಗಲ್ದನೆ ಚಲೋ ಅಂತೇಳಿ ಈಗ ನಾನು ಅನ್ಕೋತೀನಿ ರೀ. ಈಗ ನಮ್ಮ ಮನೆಯವ್ರು ಇರ್ತಾರೆ, ನಮ್ಮ ತಾಯಿಯವ್ರು ನಮ್ಮ ಅವ್ವಾರು ಇರ್ತಾರೆ. ನನ್ನ ಮಗ ಗೌರ್ಮೆಂಟ್ ನೌಕರಿ ಗೌರ್ಮೆಂಟ್ ನೌಕರಿ ಅಂತ ಮೊದಲು ನಾವು ಆಸೆ ಪಟ್ಟು ಗೌರ್ಮೆಂಟ್ ನೌಕರಿ ಹೋಗಿದ್ರೆ ಏನಂತಲ್ಲ ಇದನ್ನೆಲ್ಲ ಮಾಡೋಕ್ಕಾಗಿರ್ಕಿಲ್ಲ, ಇಷ್ಟೆಲ್ಲ ನಾವು ಬಾರ್ದನ್ ಮಾಡೋಕ್ಕಾಗಿರ್ಕಿಲ್ಲ ಸರ್.
ಹ್ಞೂ ಹ್ಞೂ
ಮನಸ್ಸಿನಾಗ ಇರ್ತಿದ್ವು ರೀ. ಅದಕ್ಕೆ ಏನಂತಾರಲ್ಲ ನನಗೆ ಜೀವನ ಕೊಟ್ಟದು ಟಗರು ಮರಿ ಸಾಕಾಣಿಕೆ ಜನಕ್ಕೆ ಜೀವನ ಕೊಟ್ಟದು, ಅದರಿಂದ ಒಂದು ತುತ್ತು ಅನ್ನ ಉಣ್ಣಾತನ್ರಿ ನಾನು. ಅದಕ್ಕೆ ಏನಂತಲ್ಲ ನಾ ಏನು ಹೇಳ್ತೀನಿ ಯುವಕರಿಗೆ, ಪಾಸಿಟಿವ್ ಥಿಂಕಿಂಗ್ ಮಾಡ್ರಿ, ನಮ್ಗೆ ಒಳ್ಳೇದಾಕೈತಪ್ಪ ಅಂತೇಳಿ ನಾವು ಹೋಗ್ರಿ, ನೀವು ಒಳ್ಳೇದಾಕೈತಿ.
ಇವತ್ತು ಗೌರ್ಮೆಂಟ್ ಜಾಬ್ ಮಾಡೋರಿಗೆ ಒಂದು ತಿಂಗಳಿಗೆ ಮಾಮೂಲಿ ಪಗಾರ ಎಷ್ಟೈತ್ರಿ ಅಂದ್ ನೀವು ಕೇಳ್ಪಟ್ಟಂಗೆ?
ಏನು ಕೇಳ್ಪಟ್ಟಂಗೆ ಸರ್, ನಾವು ಗೌರ್ಮೆಂಟ್ ಜಾಬ್ 25,000 ತೊಗೋಬೋದು, 30,000 ತೊಗೋಬೋದು, 1 ಲಕ್ಷ ರೂಪಾಯಿ ತೊಗೋಬೋದು ರೀ.
ಹೈಯೆಸ್ಟ್ ಅಂದ್ರೆ 1 ಲಕ್ಷ. ಈಗ ನೀವು ಒಂದು ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ತೀರಿ?
ನಾ ಟಗರ್ಸ್ ಮರಿ ಸಾಕಾಣಿಕೆ ಒಳಗೆ ಏನೈತ್ರಲ್ಲ ರೀ, ಕಂಪಲ್ಸರಿ ಏನೈತಲ್ಲ ತಿಂಗಳ ಕಡಿಮೆ ಅಂದ್ರೂ 50-50 ಮರಿ 2 ಬ್ಯಾಚ್ ತೆಗಿತೀನಿ ರೀ ನಾ. ಒಂದು ತಿಂಗ್ಳಿಗೆ ಗ್ಯಾಪ್ ಮಾಡಿ ಒಂದು ಮರಿಗೆ 2-2 ಸಾವಿರ ರೂಪಾಯಿ ಹಿಡಿದ್ರು ಏನೈತಲ್ಲ 2 ಲಕ್ಷ ರೂಪಾಯಿ ತೆಗಿತೀನಿ ರೀ ನಾ 2 ತಿಂಗಳದಾಗ.
ತಿಂಗಳಿಗೆ ನೀವು 1 ಲಕ್ಷ ರೂಪಾಯಿ?
ತಿಂಗಳಿಗೆ 2 ಲಕ್ಷ ರೂಪಾಯಿ ತೆಗ್ದೇನೆ ಸರ್ ಒಂದು ಸಲ ನಾ.
ಒಂದು ತಿಂಗಳಿಗೆ?
ಒಂದು ತಿಂಗಳಿಗೆ 2 ಲಕ್ಷ ರೂಪಾಯಿ ಲಾಭ ಮಾಡೀನಿ.
ಒಂದು ತಿಂಗಳಿಗೆ 2 ಲಕ್ಷ ಮಾಡಿರಪ್ಪ ಅಂತಂದ್ರೆ ಮತ್ತೆ ಏನಾತ್ರಿ ಗೌರ್ಮೆಂಟ್ ಜಾಬಿಗಿಂತ
ಹ್ಞೂ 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 ಈಗಾದರೂ ಏನು ಸರ, ಈಗಾದರೂ ಏನೈತಲ್ಲ ನಾವು ಫಾರ್ಮ್ ಹೊಸದು ಕನ್ಸ್ಟ್ರಕ್ಷನ್ ಚಾಲೂ ಐತ್ರಿ ನಮ್ದು.
ನಿಮ್ಮದು? ಹ್ಞೂ
ಫಾರ್ಮ್ ಮಾಡೋರು ನಾವು ರೀ. ಅದು 200 ಮರಿದು ಫಾರ್ಮ್ ಕನ್ಸ್ಟ್ರಕ್ಷನ್ ಚಾಲೂ ಐತ್ರಿ ಹಿಂದ್ಗಡೆ. ಅಲ್ಲಿ ಒಂದೊಂದು 100 ಮರಿ 100 ಮರಿ ಎರಡು ಸ್ಟೆಪ್ ಮಾಡೋರು ಮಾಡ್ಕಿಸಿನ ಏನೈತಲ್ಲ ಅದನ್ನು ಶುರು ಮಾಡ್ಬೇಕಂತ ಚಾಲೂ ಐತಿ.
ಹ್ಞೂ
ಈಗ ಅದನ್ನ ಕನ್ಸ್ಟ್ರಕ್ಷನ್ ಸಂಬಂಧನ ಅದು ಸಣ್ಣದಿತ್ತು ಫಾರ್ಮ್, 50 ಮರಿ ಇತ್ತು, ಅದನ್ನ ತೆಗೆದೀವಿ ರೀ. ತೆಗೆದು ಏನೈತಲ್ಲ ದೊಡ್ಡ ಪ್ರಮಾಣದಾಗ ಮಾಡ್ಬೇಕಂತ ವಿಚಾರ ಐತೆ sir.
Okay sir, thank you sir. ಹಾಂ,
ಮಾರ್ಕೆಟಿಗೆ ಮೊದಲು ನೀವು ಮರಿ ತರಕ್ಕೆ ಹೋದಾಗ ಮೈಂಡ್ ಸೆಟ್ ಹೆಂಗಿರ್ಬೇಕಪ್ಪ ಅಂತಂದ್ರೆ ಶಾಂತ ಮೈಂಡ್ ಸೆಟ್ ಇರ್ಬೇಕ್ರಿ. ಮರಿ ಆಯ್ಕೆ ಮಾಡೋದು ಹೆಂಗಿರ್ತೈತೆ ಅಂದ್ರೆ ರೀ, ಹೋಗಿ ರೊಕ್ಕ ಐತಪ್ಪ ಕಿಶಾಗ ದಡ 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 ಹೋಗಿ ಕಿಶಿಂದ ರೇಟ್ ಕೇಳಿ ಗಸಗನ ಏ ಕೊಟ್ರ ಕೊಡ್ಪ, ಈ ರೇಟಿಗೆ ಕೊಡ್ಪ, ಏನು 500 ತುಟ್ಟಿ ಹೆಚ್ಚಾಗ್ತೇಳಿ ನಾವು ಮರಿ ತಂದ್ವಿ ಅಂದ್ರೆ ಅದು ಲಾಸ್ ಆಕೈತ್ರಿ. ಅದು ಕಂಪಲ್ಸರಿ ಮೈಂಡ್ ಸೆಟ್ ಇರ್ಬೇಕು, ಶಾಂತ ಸ್ವಭಾವ, ಶಾಂತ ಇರ್ಬೇಕ್ರಿ. ಮರಿ ಸೆಟ್ ತನಿಖೆ ಇದು ಮಾಡುವಾಗ್ರಿ, ಚಾಯ್ಸ್ ಮಾಡುವಾಗ್ರಿ. ಮರಿ ಆಯ್ಕೆ ಹೆಂಗಿರ್ಬೇಕಪ್ಪ ಅಂತಂದ್ರೆ ಮರಿ ಹಬ್ಬ ಬೀಸ ಇರ್ಬೇಕ್ರಿ, ಕಾಲು ಎತ್ತರ ಇರ್ಬೇಕು, ಆಮೇಲೆ ಶರೀರ ಅದ್ರದ್ದು ಹಬ್ಬ ಇರ್ಬೇಕ್ರಿ. ಹಬ್ಬ ಬೀಸ ಅಂತೀವ್ರಿ ನಾವು. ಹಬ್ಬ ಬೀಸ ಅಂದ್ರೆ ಕಾಲು ಎತ್ತರ ಇರ್ಬೇಕು, ಮರಿ ಹಬ್ಬ ಬೀಸ ಇರ್ಬೇಕು, ಮರಿ ಹೊಟ್ಟೆ ಡುಮ್ ಇರಬಾರ್ದ್ರಿ, ಅದ್ರದ್ದು ಯಾವತ್ತಿದ್ರು ನುಣುಪಿರ್ಬೇಕ್ರಿ. ಮತ್ತು ಇದು ನಾವು ಹೇಳ್ತೀವ್ರಿ ಏನ ಉಣ್ಣಿ ತುಪ್ಪಳ ಅಂತೀವ್ರಿ ನಾವು, ತುಪ್ಪಳ ಉಣ್ಣಿ ಅದೇನೈತಿಲ್ಲ ನುಣುಪಿರ್ಬೇಕ್ರಿ. ಅಂಥ ಮರಿನ ಚಾಯ್ಸ್ ಮಾಡ್ಬೇಕು ನೀವು.
ಮರಿ ನುಣುಪಿರ್ಬೇಕು, ಹಬ್ಬ ಬೇಸಿರ್ಬೇಕು, ಕಾಲು ಎತ್ತರ ಇರ್ಬೇಕು. ಅಂಥ ಮರಿನ ಅದು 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 ತೂಕ ಕಡಿಮೆನೇ ಇರಲಿ, ಅಂಥ ಮರಿ ಆಯ್ಕೆ ಮಾಡ್ಕೊರಿ. ಅಂಥ ಮರಿ ಆಯ್ಕೆ ಮಾಡ್ಕೊಂಡು ನೀವು ಹೊಟ್ಟು ಫೀಡು ಏನಂತಲ್ಲ ನೀವು ಮ್ಯಾನೇಜ್ ಮಾಡಿದ ಕರೆ ಆದ್ರೆ 2 ತಿಂಗಳಿಗೆ ನೀವು ಹೇಳ್ದಂಗೆ ತೂಕ ಬರ್ತೈತ್ರಿ ಅದು. ಮತ್ತು ಅದನ್ನ ಬಿಟ್ಟು ನಾವು ಮರಿ ಸ್ಲೈಸ್ ಮಾಡುವಾಗ ಅವಸರ ಬಾಸರ ಹೋಗಿ ಕಿಸಿಂದ ರೊಕ್ಕ ಐತಪ್ಪ ಅಂತೇಳಿ ಅಂದ್ ಕಿಸಿಂದ ಹೊಟ್ಟೆ ಡುಮ್ಮು ಇದ್ದದ್ದು, ಕಿರಿ ಇದ್ದದ್ದು, ಗಿಡ್ಡಿದ್ದು ಎಂಥವು ಪಾಲ್ತು ಮರಿ ತೊಗೊಂಬಂದಿವು ಅಂದ್ರೆ ಅದಕ್ಕೆ ಏನು ಫೀಡ್ ಹಾಕಿ ಏನು ಹೊಟ್ಟಾಕಿ ಏನು ಮಾಡೋರು ನೀವು? ಅದು ಬಾಡಿ ಗ್ರೋತ ಬರಂಗಿಲ್ಲ ಅದ. ಯಾಕಂದ್ರೆ ಎಷ್ಟು ಗ್ರೋತ್ ಬಂದ್ರು ಅಡ್ಡ ಬೆಳೆದಿದ್ರಿ ಅದ, ಉದ್ದ ಎತ್ತರ ಬೆಳಂಗೆ ಇಲ್ರಿ ಅದ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಮರಿ ಆಯ್ಕೆ ಒಂದು ಭಾಳ ಮುಖ್ಯ ಐತ್ರಿ ನಮ್ಮಲ್ಲಿ. ಮರಿ ಆಯ್ಕೆ ಬಗ್ಗೆ ಏನತ್ತಲ್ಲ ಸ್ವಲ್ಪ ಏನತ್ತಲ್ಲ ಅದನ್ನ ಅದ್ರದ್ದು ಬಗ್ಗೆ ಭಾಳ ನಾವು ಸ್ವಲ್ಪ ಎಚ್ಚೆತ್ಕೋಬೇಕಾಗೈತ್ರಿ. ನಮ್ಮಲ್ಲಿ ಫಾರ್ಮರ್ಸ್ ಮರಿ ಆಯ್ಕೆ ಮಾಡೋದನ್ನ ತಪ್ಪು ಮಾಡಿಬಿಡ್ತಾರೆ. ನಮ್ಮಲ್ಲಿ ಒಬ್ಬ ಹುಡುಗ ಇದ್ರಿ ಫಾರ್ಮ್ಯಾಗ, ಮರಿ ತಂದಿದ್ರಿ ನಾವು ಲಾಸ್ಟ್ ಟೈಮ್ ನಾ ಹೋಗಿನ್ರಿ ನಾ. ಮರಿ ಹೆಂಗಿದಾವ ಅಂದ್ರಿ, ವ್ಯಾಪಾರಿಗರ ಕಡೆ ವ್ಯಾಪಾರಸ್ಥರ ಕಡೆ ಮರಿ ತೊಗೊಂಡನ್ರ ಅವ. ವ್ಯಾಪಾರಸ್ಥರು ತಪ್ಪಲ್ಲ ಅದ, ವ್ಯಾಪಾರಸ್ಥರು ಅವ್ರದ್ದು ವ್ಯಾಪಾರ ಅದ, ಅವ್ರು ಕೊಡ್ತಾರ, ತಗೊಳ್ಳೋ ನಾವು ಶೇರ್ ಬೇಕು.
ಹ್ಞೂ ಹ್ಞೂ ಹ್ಞೂ.
ನಾವು ಬೇಕು ಬೇಡ ಅಂದ್ರೆ ನಾವು ಬ್ಯಾಡ ಅಂದ್ರೆ ಅವೇನು ಪಾಪ ಒತ್ತಾಯಲೆ ತಂದು ಒಗಿತಾನನ್ರಿ. ಬ್ಯಾಡಪ್ಪ ನಮಗೆ ಇಂಥ ಮರಿ, ಈಗ ನಾ 10 ಮರಿ ಇರ್ತಾವ, 10 ಮರಿ ಇದು ವ್ಯಾಪಾರ ಮಾತಾಡ್ತಿರ್ತೀವಿ ನಾವು. ಇಲ್ಲಪ್ಪ ನನಗೆ ಚಲೋ ಇದ್ದದ್ದು ಒಂದು 5-6 ಮರಿ ಅಟ್ ಹಾಕೊಂಡ್ಬಿಡುದಿಲ್ಲ. ಬೇಡ ಅಂದ್ರೆ ನಾವೇನು ಪಾಪ ಒತ್ತಾಯ ಮಾಡಂಗಿಲ್ಲ ನಾವು. ಬೇಡಪ್ಪ ನಿನಗೆ ಬೇಕಾದ್ರೆ ತಗೋ, ಬೇಡ ಬಿಡಪ್ಪ ಅಂತ ನಾವು. ಅದು ಚಲೋ ಇದ್ದದ್ದು ಮರಿ ಅಟ್ಟ ಆಯ್ಕೆ ಮಾಡ್ಕೋಬೇಕು ನಾವು. ಅವ ನಮ್ಮಲ್ಲಿ ಒಬ್ಬ ಹುಡುಗಿ ಏನು ಮಾಡಿದ್ರಿ, ಮರಿ ತೊಗೊಂಡ್ ಬಂದಾನ್ರಿ, ವ್ಯಾಪಾರಸ್ಥರ ಕಡೆ ಮರಿ ತೊಗೊಂಡ್ ಬಂದಾನ ನಾವು. ಒಂದು 5-6 ಮರಿ ಚಲೋ ಅದಾವ್ರಿ. ಒಂದು 4 ಮರಿ ಹೆಂಗದವಪ್ಪ ಅಂತಂದ್ರಿ, ಅವ ಅಗದಿ ಗಿಡ್ಡ ಅದಾವ್ರಿ. ಗಿಡ್ಡ ಇಷ್ಟು ಹೊಟ್ಟೆ ಡುಮ್ಮ ಸ್ವಲ್ಪ ಏನೈತ್ರಲ್ಲ ಅವು ಈ ಕಾಲು ಎತ್ತರ ಇಲ್ಲ ಅವ, ಅಂತ ಮರಿ ಆಯ್ಕೆ ಮಾಡೋಣ. ಅವಾಗ ಅದ ಮಾರುವಾಗ ಮೈನಸ್ ಆಗಿಬಿಡ್ತದ್ರ ಅವ. ಅವು 6 ಮರಿ ಚಲೋ ಮಾರ್ತಾವ್ರಿ ಅವ. ಉಳ್ದದ್ದು ಒಂದು 4-5 ಮರಿ ಇದ್ರಲ್ಲ ಅವು ಅಷ್ಟು ರೇಟಿಗೆ ಹೋಗಂಗಿಲ್ಲ ಅವು. ಆ ಮರಿ ಅಷ್ಟು ರೇಟಿಗೆ ಹೋಗಂಗಿಲ್ಲ, ರೊಕ್ಕ ಮೈನಸ್ ಮಾಡಿ ಹೋಗ್ತಾವ್ರಿ ಅವು. ಯಾಕಂದ್ರೆ ಅವು ಹಬ್ಬ ಬೀಸ ಇದ್ದದ್ದು ಆದ್ರೆ ಬೆಳಿಬೋದ್ರಿ. ಅವು ತರುವಾಗಣ ಏನತ್ಲ ಅವತ್ರ ಮೈನಸ್ ತಾವ್ರಿ. ಅವು ಏನ ಜಂತ್ರಿ ಔಷಧಿ ಹಾಕಿರು ಏನ ಹಾಕಿರು ಏನತ್ಲ ಹಬ್ಬ ಬೀಸ ಇಲ್ಲದ ಮರಿ ಅವು ಅಷ್ಟೇ ರೀ ಅವು. ಅವತ್ರದ್ದು ಹೆಚ್ಚು ತೂಕ ಬರಂಗಿಲ್ಲ. ಆಮೇಲೆ ಅವು ಬಾಡಿ ಗ್ರೋತು ಹಂಗೆ ಅಷ್ಟು ಇವ್ತ್ರಟ್ ಆಗಂಗಿಲ್ಲ ರೀ.